Hi hello welcome back to Ananya Gowda YouTube channel. So ಇವಾಗ ಆಲ್ರೆಡಿ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಇವತ್ತು ನಾವು ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ನಮ್ಮಮ್ಮ ಬಂದ್ವಿ, ಇವಾಗ ಹೊರಟಿದ್ದೀವಿ. ನಮ್ಮ ಅಕ್ಕ ಭಾವನೂ ಬರ್ತಾ ಇದ್ದಾರೆ, ಹಂಗೆ ಜಾಯ್ನ್ ಆಗ್ತಾರೆ. ಬನ್ನಿ ಹೋಗೋಣ. ಜಾರಳ್ಳಿ ಕ್ರಾಸಲ್ಲಿ ಏನು ಜನ ಗಾಯ್ಸ್, ಅಪ್ಪ ಎಲ್ಲಿ ಹೋಗ್ತಾರೋ ಏನೋ ಗೊತ್ತಿಲ್ಲ. ಇನ್ನೂ ಒಂದು ಬಸ್ ಬಂದಿಲ್ಲ, ಹೆಂಗೆ ಹೋಗೋದೋ ಏನೋ ಗೊತ್ತಿಲ್ಲ. ಫೈನಲಿ ನೋಡೋಣ ಬನ್ನಿ, ಬಸ್ ಸಿಗುತ್ತಾ ಹೆಂಗೆ, ರಶ್ ಇರುತ್ತಾ ಹೇಗೆ ಅಂತ ಹೋಗ್ತಾ ಇದ್ದೀವಿ. ಒಟ್ಟಿನಲ್ಲಿ ನೋಡೋಣ ಬನ್ನಿ ಗಾಯ್ಸ್ ಹೇಗಿರುತ್ತೆ ಅಂತ. ಫೈನಲಿ ಬಸ್ ಸಿಕ್ತು ಗಾಯ್ಸ್, ಆದರೆ ತುಂಬ ರಶ್ ಇದೆ. ನಾನು, ನಮ್ಮ ಭಾವ, ನಮ್ಮ ಅಕ್ಕ, ನಮ್ಮಮ್ಮ ಎಲ್ಲರೂ ಸ್ಟ್ಯಾಂಡಿಂಗ್ಗೆ. ತುಂಬ ಅಂದರೆ ತುಂಬ ರಶ್ ಇತ್ತು ಬಸ್ಸು. ಫೈನಲಿ ಸಿಕ್ಕಿದೆ ಬಸ್ಸು, ಹೋಗೋಣ ಬನ್ನಿ. ತುಂಬ ರಶ್ ಇದೆ ಗಾಯ್ಸ್.
ಹಾಯ್ ಮಾಡವ, ಹಿಂಗಂದು ಕೈ. ಆಲ್ರೆಡಿ ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ನಾವು ಬರೋ ಅಷ್ಟರಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೈತೆ. ಇಲ್ಲೊಂದಿಬ್ರು ಮೂರು ಜನ ಎದ್ದವ್ರೆ, ಬನ್ನಿ ತೋರಿಸ್ತೀನಿ ಏನು ಮಾಡ್ತಾವ್ರೆ ಅಂತ.
ನಮ್ಮ ಆಂಟಿಗೆ ಟೈಮ್ ಇಲ್ಲ.
ನಮ್ಮ ಅತ್ತೆ ಬಟ್ಟೆ ಹೊಲಿತಾವ್ರೆ ಹನ್ನೊಂದು ಗಂಟೆ ರಾತ್ರಿಯಲ್ಲಿ.
ಹಬ್ಬಕ್ಕೆ ದುಡ್ಡು ಇಲ್ದಲ್ಲ ಹೊಲಿತಾವ್ರೆ.
ಹಬ್ಬಕ್ಕೆ ದುಡ್ಡಿಲ್ದಲೇ ಹೊಲಿತಾ ಇದ್ದೀರಾ?
ಬೆಳಗ್ಗೆ ಮಟನ್ ದುಡ್ಡಿಲ್ಲ.
ಹಾ, ಅದಕ್ಕೆ ಇವಾಗ ದುಡ್ಡು ಮಾಡ್ಕೋತಾ ಇದ್ದೀರಾ?
ಅದಕ್ಕೋಸ್ಕರ ಬ್ಲೌಸ್ ಹೊಲಿತಾ ಇದೀವಿ.
ಕತ್ರಿ ತೋರಿಸ್ಬಿಟ್ಟಲ್ಲವ ನನಗೆ ಯೂಟ್ಯೂಬ್ ಚಾನಲ್ ನೀನು. ಊಟ ಮಾಡಿದ್ರಾ ಎಲ್ರು?
ಊಟ ಆಯ್ತು.
ಊಟ ಆಯ್ತು. ಏನ್ ಬಾಯೆಲ್ಲ ಫುಲ್ ಕೆಂಪಗ್ ಮಾಡ್ಕೊಂಡು ಎಲ್ಲಡಿಕೆ ಎಲ್ಲ.
ಅಡಿಕೆ ಹಾಕಿದೀವಿ.
ಹ್ಮ್, ಎಲ್ಲಡಿಕೆ ಜೋರ್ ಹಂಗಂದ್ರೆ. ನಮ್ಮ ಸುಮಂತ್ ಅವ್ರು ಬನ್ನಿ ಇಲ್ಲಿ. ಸುಮಂತ್ ಹಾಯ್ ಮಾಡಿ ಬನ್ನಿ, ಹಾಯ್ ಮಾಡಿ. ಬ್ಲಾಕ್ ಆಗಿ ಕಾಣಿಸ್ತಾ ಇದ್ದೀರಲ್ಲ, ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ. ನಮ್ಮ ಬ್ಲಾಗಲ್ಲಿ ನೀವು ಕಾಣಿಸ್ಕೋಬೇಕು, ಬನ್ನಿ ಬನ್ನಿ. ಯಾಕೆ ಬನ್ನಿ ಬನ್ನಿ, ಕಾಲ್ಗೆಲ್ಲ ಬೀಳ್ಬೇಡಿ, ನಾವು ಅಷ್ಟೊಂದು ದೊಡ್ಡವರಲ್ಲ. ಹಾಯ್ ಮಾಡಿ ಹೋಗ್ಲಿ ನಮ್ಮ ಬ್ಲಾಗರ್ಗೆ. ನಮ್ಮ ತಾತ ಮಲ್ಕೊಂಬಿಟ್ಟಾರ. ತಾತ ಹಾಯ್ ಮಾಡು.
ಬಾಯ್ ಬಾಯ್.
ಊಟ ಮಾಡ್ದಾ? ಇವ್ರು ಹೆಡ್ ಆಫ್ the family ನೋಡಿ. ಇವನು ಮಲ್ಕೋತಾವನೆ ಅಲ್ಲಿ. ಎಲ್ಲರೂ ಮಲ್ಕೊಬಿಟ್ರು. ಸಾಕು ಬಿಡ, ನಾಚ್ಕೋಬೇಡ.
ಗೋಚ್ಕೊಂಡ್ ಕೌಚ್ಕೊಂಡ್ ಮನಿಕತ್ತಾವಳಿಲ್ಲ ಅವಳು ನೋಡಿ. ಇವಳು ಇವಳೆ. ಹಾ, ಇಲ್ಲಿ ನೋಡಿ, ಇಲ್ಲಿ ಒಂಚೂರು ಝೂಮ್ ಹಾಕ್ತೀನಿ. ಹಾ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೊ ಇವಾಗ ಅಷ್ಟೇ ಮನೆಗೆ ಬಂದಿದ್ದೀವಿ, ಊಟ ಮಾಡಿ ಮಲ್ಕೋಬೇಕು. ಏನಕ್ಕೆ ಬಂದಿದ್ದೀವಿ ನಮ್ಮ ಅಜ್ಜಿ ಮನೆಗೆ ಅಂತಂದರೆ, ನಮ್ಮ ಅಜ್ಜಿ ಮನೇಲಿ ಹಬ್ಬ ಇದೆ. ಸೊ ಹಂಗಾಗಿ ಎಲ್ಲರೂ ಇಲ್ಲಿಗೆ ಬಂದಿದ್ದೀವಿ. ನಾಳೆ ಲಾಗಲ್ಲಿ ನಿಮಗೆ ಯಾವ ಥರ ಹಬ್ಬ ಮಾಡ್ತಾರೆ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ, ಇಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದು ನಾಳೆ ಲಾಗಿನ್ ಲಾಗಲ್ಲಿ ತೋರಿಸ್ತೀನಿ ನಾನು. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ.